ಯಾವ ಯಾವ ಬೆರಳುಗಳಿಗೆ ಯಾವ್ಯಾವ ಉಂಗುರವನ್ನು ಹಾಕಬೇಕು ಸೈಂಟಿಫಿಕಲಿ?
ಈ ಅವಳ ಇಷ್ಟೇ ಚಿಕ್ಕದು ಹಾಕೊಂಡ್ರೆ ಚೆನ್ನಾಗಿ ಕಾಣಿಸೋದು. ಈ ಕನ್ಫ್ಯೂಷನ್ಸು ಕ್ಲಾರಿಟಿ ಹಳೆ ಕಾಲದಿಂದನೂ ಎವಲ್ಯೂಷನ್ ಅಲ್ಲಿ ಬಂದಿದೆ. ಉದಾಹರಣೆಗೆ ತುಲಾರಾಶಿ ಅವ್ರಿಗೆ ವಜ್ರ ಆಗ್ ಬರುತ್ತೆ ಅಂತ ಆದ್ರೆ ತುಲಾರಾಶಿಯವ್ರು ವಜ್ರ ಹಾಕೊಳ್ಳೋದ್ರಲ್ಲಿ ಪ್ರಾಬ್ಲಮ್ ಇಲ್ಲ. ಬಟ್ ಕೇಳ್ಸಾಕೊಳ್ಳಿ, ಕೆಲವ್ರಿಗೆ ತುಂಬಾ ರೋಬಸ್ಟ್ ಎನರ್ಜಿ ಕೊಟ್ಬಿಡುತ್ತೆ. ಕೊನೆ ಬೆರಳು ಯಾವ್ದು ಕೊಟ್ಟಿದ್ದಾರೆ? ಪರ್ಲ್ ಮತ್ತೆ ಎಮರಲ್ಡ್ ಕೊಟ್ಟಿದ್ದಾರೆ. ಅಲ್ಲಿ ಬೇರೆ ಯಾಕೆ ರೆಡ್ ಕಲರ್ ಯಾಕೆ ಕೊಟ್ಟಿಲ್ಲ?
ಹೌದು ಹೌದು.
ಸೊ ನಿಮ್ದು ಜಠರಾಗ್ನಿನ ಸುಮ್ ಸುಮ್ಮನೆ ಜಾಸ್ತಿ ಮಾಡಿ, ಸುಮ್ ಸುಮ್ಮನೆ ಜಾಸ್ತಿ ತಿನ್ನಂಗ್ ಮಾಡಿ ಜಲ್ದಿ ಸಾಯ್ಲಿ ಅಂತಾನ ಕೆಲವು ಹಾಕ್ತಾರೆ ಈಗ ಕಮೆಂಟ್. ಓ, ನಮ್ಮಪ್ಪನ ಜಾತಕನೇ ಇಲ್ಲ, ನಮ್ಮಪ್ಪನ ಹತ್ರ 4 ಕಾರ್ ಇದಾವೆ. ಸೊ ಇದರಿಂದ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ? ಭೂಗರ್ಭದಲ್ಲಿ ಇರ್ತಕ್ಕಂಥ ಯಾವುದೋ ಒಂದು ಕ್ರಿಸ್ಟಲ್ಲು ಸೂರ್ಯನಲ್ಲಿ ಇರ್ತಕ್ಕಂಥ ಕಲರ್ಗಳನ್ನ ಓದಕ್ಕೆ ಬಳಕೆ ಆಯ್ತು
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಆರೋಗ್ಯದ ಬಗ್ಗೆ ಇಂಥ ವಿಚಾರವನ್ನ ನಾನು ನೋಡೇ ಇಲ್ಲ ಸರ್ ಅಂತ ಹೇಳುವಂಗಿಲ್ಲ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ವಿಚಾರಗಳನ್ನು ನಾವು ಕವರ್ ಮಾಡ್ತಾ ಬಂದಿದ್ದೀವಿ. ನಾವೆಲ್ಲಾದರೂ ಹೊರಗಡೆ ಹೋದಾಗ ತುಂಬ ಜನ ಸರ್ ನಿಮ್ಮ ಆರೋಗ್ಯದ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ ಸರ್, ಅದನ್ನು ಮಿಸ್ ಮಾಡದೆ ನೋಡ್ತೀವಿ ನಾವು, ಒಂದು 15 ದಿನ ಬ್ರೇಕ್ ಇದ್ರೂ ಕೂಡ 15 ದಿನ ಒಟ್ಟಿಗೆ ನೋಡ್ಬಿಡ್ತೀವಿ ಸರ್ ಅಂತ ಹೇಳುವವರನ್ನು ನಾನು ನೋಡಿದ್ದೀನಿ. ಸೊ ಹಾಗಾಗಿ ಈ ಕಾರ್ಯಕ್ರಮ ನಿಲ್ಲಿಸಬಾರ್ದು, ಇದನ್ನ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ಮತ್ತೆ Dr Vinay Kumar ಅವರನ್ನ ಹುಡ್ಕೊಂಡು ಬಂದಿದ್ದೀನಿ. ಸೊ ನನ್ನ ಅವರ ಕಾಂಬಿನೇಷನ್ ಇದು 150ನೇ ಪ್ರೋಗ್ರಾಮ್ ಏನೋ ಬರುತ್ತೆ ಸಮಥಿಂಗು, ಬಹುಶಃ ನಂಬರ್ ಇಲ್ಲ, ಅದು ಎಷ್ಟೋ ಆಗಿದೆ.
ಜಾಸ್ತಿ.
ಸೊ ನಾವು ನಂಬರನ್ನೇ ಕೊಟ್ಟಿಲ್ಲ, ಅದಕ್ಕೆ ಇನ್ನೂ ಕಂಟಿನ್ಯೂ ಆಗ್ತಾದೆ. ಸೊ ಅದರ ಎಲ್ಲ ಕ್ರೆಡಿಟ್ಸು ನಮ್ಮ ವೀಕ್ಷಕರಿಗೆ ಸಲ್ಲಿಸಬೇಕು ಅಂತ ನಾನು ಅನ್ಕೊಂತೀನಿ. ಯಾಕಂತ ಹೇಳಿದ್ರೆ ಅವ್ರು ನೋಡಿ ಬೆಂಬಲ ಕೊಟ್ಟಿರೋದಕ್ಕೋಸ್ಕರ ನಾವು ಪ್ರತಿ ಸಲ ಕ್ಯಾಮರಾ ಹಿಡ್ಕೊಂಡು ಇಂಥ ವಿಚಾರ ಮಾತಾಡೋಣ ಸರ್ ಅಂತ ಹೇಳೋಕೆ ಸಾಧ್ಯ ಆಗಿದೆ. ಸೊ ಹಾಗಾಗಿ ಇವತ್ತು ಕೂಡ Dr Vinay Kumar ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತವನ್ನು ಕೋರ್ತೇನೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ನಿನ್ನೆ ನಾವು ಕೈ ಹಸ್ತ ಅದರ ಬಗ್ಗೆ ಮಾತಾಡಿದ್ದೀವಿ, ಅಲ್ಲಿರುವಂಥ ರೇಖೆಗಳ ಬಗ್ಗೆ ಆಗಿರ್ಬೋದು ಅಥವಾ ಓವರ್ ಆಲ್ ಒಂದು ಕೈಯಲ್ಲಿ ಏನೇನು ಇರುತ್ತೆ, ಏನೇನು ವಿಚಾರಗಳನ್ನು ತಿಳ್ಕೊಬಹುದು ಅನ್ನೋದ್ರ ಬಗ್ಗೆ ಮಾತಾಡಿದ್ದೀವಿ.
Okay
ಆದರೆ ಇವತ್ತು ಇನ್ನೊಂದು ಸಬ್ಜೆಕ್ಟು ಸರ್, ಈ ಕೈ ನಾನು ಉಂಗುರಗಳನ್ನು ಹಾಕಿದ್ದೀನಿ, ತುಂಬ ಜನ ಉಂಗುರಗಳನ್ನು ಹಾಕ್ತಾರೆ, ಏನೇನೋ ಒಂದಿಷ್ಟು ಹರಳುಗಳನ್ನು ಹಾಕ್ತಾರೆ.
okay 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 okay
ನನ್ನ ಹತ್ರ ಒಂದು ಪ್ರಶ್ನೆ ಇರೋದೇನಪ್ಪ ಅಂತ ಹೇಳಿದ್ರೆ, ಈಗ ಕೈ ಬೆರಳುಗಳಿಗೆ ಯಾವ್ಯಾವ ಬೆರಳುಗಳಿಗೆ ಯಾವ್ಯಾವ ಉಂಗುರವನ್ನು ಹಾಕಬೇಕು ಸೈಂಟಿಫಿಕಲಿ? ಅಂದರೆ ನಾವು ನಮಗೆ ಬೇರೆ ಬೇಡ, ಒಬ್ಬ ಡಾಕ್ಟರ್ ಆಗಿ ನೀವು ಅದ್ರ ಬಗ್ಗೆ ಏನಾದರೂ ಆನ್ಸರ್ ಕೊಡೋದಾದರೆ ಯಾವ ಉಂಗುರದ ಬೆರಳಿಗೆ ಯಾವ್ಯಾವ ಇದನ್ನು ಹಾಕಬೇಕು ಅಂತ.
okay ಹಾಂ ಓಕೆ ಓಕೆ
ಅಂದರೆ ಪ್ರತಿ ಬೆರಳುಗಳಿಗೂ ಉಂಗುರವನ್ನು ಹಾಕೋರನ್ನು ನೋಡಿದ್ದೀನಿ.
ಓಕೆ ಆಗಬೇಕು ಅಂತ ಹೆಲ್ತ್ ಕೇರ್ ಪ್ರಾಕ್ಟೀಷನರ್ ಆಗಿ ಆನ್ಸರ್ ಮಾಡೋದಕ್ಕಿಂತ ಒಬ್ಬ ಬ್ಯಾಲೆನ್ಸ್ಡ್ ವ್ಯಕ್ತಿಯಾಗಿ ಆನ್ಸರ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಸೊ ಯಾವ ಬೆರಳಿಗೆ ಯಾವ ಹರಳು ಹಾಕಬೇಕು, ಯಾವ ಉಂಗುರ ಹಾಕಬೇಕು ಅಂತ. Okay okay.
ಜಗತ್ತಲ್ಲಿರ್ತಕ್ಕಂಥ ಅಷ್ಟು ಜಮ್ಸ್ಗಳು ಏನಿದ್ದಾವೆ, ರೈಟ್ ಫ್ರಮ್ ನಿಮ್ಮ ಡೈಮಂಡು, ಕೋರಲ್ಲು, ಸಮುದ್ರದ ಆಳದಲ್ಲಿ ಸಿಕ್ಕ ಹವಳದಿಂದ ಹಿಡ್ಕೊಂಡು ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಅಷ್ಟು ಕಾಸ್ಟ್ಲಿ
ಹ್ಮ್ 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 ಹ್ಮ್
ಮತ್ತು ಅಷ್ಟು ಸೆಮಿ ಪ್ರಿಷಿಯಸ್ ಸ್ಟೋನ್ಸ್ ಅಂತ ಕರಿತೀವಿ.
ಎಸ್ ಎಸ್ ಹಾಂ
ಅವೆಲ್ಲವುಗಳು ಮನುಷ್ಯ ಉಪಯೋಗಕ್ಕೋಸ್ಕರನೇ ಇಟ್ಕೊಂಡ್ರು.
ಓಕೆ.
ಸೊ ಇದು ಒನ್ ಲೆವೆಲ್ ಆಫ್ ಈಗೋ ಮತ್ತು ಸ್ವಾರ್ಥ ನಾ ಅಕ್ಸೆಪ್ಟ್ ಮಾಡ್ಕೋಬೇಕು.
ಹೌದು ಹೌದು.
ಈ ಅವಳ ಇಷ್ಟೇ ಚಿಕ್ಕದು ಹಾಕೊಂಡ್ರೆ ಚೆನ್ನಾಗಿ ಕಾಣಿಸೋದು, ಅಥವಾ ಇಷ್ಟು ದೊಡ್ಡದಕ್ಕಿಂತ ಜಾಸ್ತಿ ಇನ್ನೆಲ್ಲೂ ಹಾಕೊಳಕ್ ಆಗಲ್ಲ, ನಿಮಗೆ ಆಡ ಕಾಣಿಸುತ್ತೆ, ಆಯ್ತಾ?
ಹ್ಞೂ ಹೌದು.
ಆಮೇಲೆ ಬೇರೆ ಎಲ್ಲೇ ಹಾಕೊಂಡ್ರು ಅದನ್ನ ತುಂಬಾ ರೆಸ್ಪಾನ್ಸಿಬಲ್ ಆಗಿ ಕ್ಯಾರಿ ಮಾಡಬೇಕು. ಈ ಕನ್ಫ್ಯೂಷನ್ಸು ಕ್ಲಾರಿಟಿ ಹಳೆ ಕಾಲದಿಂದನೂ ಎವಲ್ಯೂಷನ್ ಅಲ್ಲಿ ಬಂದಿದೆ. ಸೊ ಅವಾಗೆಲ್ಲ ನಿಮಗೆ ಮೈನಿಂಗ್ ಎಲ್ಲ ಮಾಡ್ತಿರ್ಲಿಲ್ಲ, ನದಿಗಳಲ್ಲಿ ಸಿಕ್ತಿತ್ತು, ತಗೊಂಡು ಇಟ್ಕೋತಾ ಇದ್ರು.
ಹ್ಞೂ
ಕೆಲವು ಬೇರೆ ಬೇರೆ ಜನರಿಗೆ ಬೇರೆ ಬೇರೆ ರೀತಿಯಲ್ಲಿ ಇದ್ರದ್ದು ಅಫೆಕ್ಟ್ ಆಗಿ ಗೊತ್ತಾಗ ಶುರು ಆಯ್ತು.
ಹ್ಞೂ ಓಕೆ ಓಕೆ
ನಿಮಗೆ ಪುಷ್ಯರಾಗ ಹಾಕಿದ್ರೆ ಹಿಂಗಾಗುತ್ತೆ, ಹವಳ ಹಾಕಿದ್ರೆ ಹಿಂಗಾಗುತ್ತೆ, ವಜ್ರ ಹಾಕಿದ್ರೆ ಹಿಂಗೆ, ಈ ಜೆಮ್ ಸ್ಟೋನ್ಸ್ ಬೇರೆ, ಪಚ್ಚೆ, ನೀಲ, ಸೊ ಇವೆಲ್ಲ.
ಹ್ಞೂ ಹ್ಞೂ
ಸೊ ಒಬ್ಬೊಬ್ಬರಿಗೆ ಒಂದೊಂದು ಬೆನಿಫಿಟ್ ಆದಾಗ ಆದಂಗೆ ಶುರು ಮಾಡೋ ಅದ್ರದ್ದು ಡಾಟಾ ಸಿಗಕ್ಕೆ ಶುರು ಆಗುತ್ತೆ, ಕಲೆಕ್ಟಿವ್ ಕ್ಯುಮುಲೇಟಿವ್ ಡಾಟಾ.
ಹ್ಞೂ ಹ್ಞೂ ಹ್ಞೂ
ಸೊ ಈ ರಾಶಿಯಲ್ಲಿ ಹುಟ್ಟಿದವ್ರಿಗೆ ಇಂಥ ಕಲ್ಲು ಹಾಕಿದರೆ ಒಳ್ಳೇದಾಗುತ್ತೆ, ಇಂಥ ರಾಶಿಯವ್ರಿಗೆ ಇದಾಗುತ್ತೆ, ಇಂಥ ರಾಶಿಯವ್ರಿಗೆ ಇದಾಗುತ್ತೆ, that enhances their power ಅಂತ.
ಹ್ಞೂ
ಇದನ್ನು ನಾವು again will have to go back to our one of our old episode. ನಮ್ದು ಹಳೆ ಎಪಿಸೋಡಲ್ಲಿ ಒಂದ್ಸರಿ ಮಾತಾಡಿದ್ವಿ. ನಾವು ಹುಟ್ಟಬೇಕಾದ್ರೆ ಯಾವ ದಿಕ್ಕಿಂದ ಸೂರ್ಯನ ಬೆಳಕು ಎಲ್ಲಿಗೆ ಬೀಳ್ತಿತ್ತು, ಯಾವ ನಕ್ಷತ್ರಕ್ಕೆ ಬೀಳ್ತಿತ್ತು, ಅದ್ರ ಮೇಲೆ ನಮ್ಮ ರಾಶಿ ಮತ್ತು ನಕ್ಷತ್ರ ಡಿಸೈಡ್ ಆಗುತ್ತೆ ನಮ್ಮ ನಮ್ಮ ಜಾತಕಗಳಲ್ಲಿ.
ಹ್ಞೂ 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 ಹೌದು, ಸತ್ಯ. ಹ್ಞೂ ಹ್ಞೂ
ಕೆಲವು ಹಾಕ್ತಾರೆ ಈಗ ಕಮೆಂಟು, ಓ ನಮ್ಮಪ್ಪನ ಜಾತಕನೇ ಇಲ್ಲ, ನಮ್ಮಪ್ಪನ ಹತ್ರ 4 ಕಾರ್ ಇದ್ದಾವೆ ಇರ್ಬೋದು.
<laughs> ಓಕೆ.
ಸೊ ನಿಮ್ಮ ಡ್ಯಾಡಿ ತುಂಬ ಕಷ್ಟಪಟ್ಟಿರ್ಬೋದು, ಸಕ್ಸಸ್ಫುಲ್ ಆಗಿರ್ಬೋದು.
ಹೌದು ಹೌದು.
ಸೊ ನಾವು ಆ ಟಾಪಿಕ್ನ ಡಿಸ್ಕಸ್ ಮಾಡ್ತಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಪ್ಯೂರ್ಲಿ ಇರೋ ಡಾಟಾನ ಹೆಂಗೆ ಉಪಯೋಗಿಸ್ಕೋಬಹುದು ಅನ್ನೋದಷ್ಟೇ ಲಾಜಿಕ್.
ಹ್ಞೂ ಹ್ಞೂ
ಸೊ ಇಲ್ಲಿ ಏನಾಗ್ತಿದೆ, 5 ಬೆರಳಿದಾವೆ, ಪಂಚಭೂತಗಳಿದಾವೆ, ಪಂಚ ತತ್ವಗಳಿದಾವೆ.
ಹ್ಞೂ
ನಮ್ಮ ದೇಹದಲ್ಲಿರೋ DNAನ ತೆಗೆದ್ರೂ ನಿಮಗೆ 5 ಎಲಿಮೆಂಟ್ ಸಿಕ್ಕ, ಕಾರ್ಬನ್, ನೈಟ್ರೋಜನ್, ಫಾಸ್ಫರಸ್, ನಿಮಗೆ ಆಕ್ಸಿಜನ್ನು, ನಿಮಗೆ 5 ಸಿಗೋದು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಪ್ರಿಸೈಸ್ ಆಗಿ ಹಳೆ ಕಾಲದಿಂದ ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ ಹೌದು.
ಸೊ ಪುಷ್ಯರಾಗನ ಈ ಬೆರಳಿಗೆ ಹಾಕಬೇಕು, ಕೋರಲ್ನ ಈ ಬೆರಳಿಗೆನೇ ಹಾಕಬೇಕು, ಕ್ಯಾಟೈನ ಈ ಬೆರಳಿಗೆನೇ ಹಾಕಬೇಕು.
ಹ್ಞೂ ಹ್ಞೂ
ಸ್ಪೆಸಿಫಿಕ್ ಬೆರಳುಗಳಿಗೆ ಸ್ಪೆಸಿಫಿಕ್ ಥಿಂಗ್ಸ್ ಅಂತ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋಗೋದು ಒಳ್ಳೇದು.
ಹ್ಞೂ ಹ್ಞೂ
ಅದನ್ನು ಕ್ವೆಶನ್ ಮಾಡೋದು ಯಾಕೆ, ಹೆಂಗೆ, ಏನು ಅಂತ ಒಂದು. ಎರಡನೇದೇನು ಅಂತಂದರೆ, ಎವ್ರಿಥಿಂಗ್ is energy. ಜಗತ್ತಿನಾದ್ಯಂತ ಎಲ್ಲ ಕಡೆನೂ ಎನರ್ಜಿ ಕಾಮನ್. ಜಗತ್ತಲ್ಲಿ ಎಲ್ಲಿ ಓಂ ಅಂತ ಉಚ್ಚಾರಣೆ ಮಾಡಿದ್ರು ಓಂ ಅನ್ನೋ ಫ್ರೀಕ್ವೆನ್ಸಿನೇ ಕೇಳಿಸೋದು ನಮಗೆ. ಅದೇ ಥರ ಕೋರಲ್ ಅಂತ ಒಂದಿದೆ ಅಂದರೆ ಯಾವ ಸಮುದ್ರದಲ್ಲಿ ಎಲ್ಲಿ ಸಿಕ್ಕಿದ್ರು ಅದಕ್ಕೊಂದು ಫ್ರೀಕ್ವೆನ್ಸಿ ಇರುತ್ತೆ. ಇಷ್ಟು ವರ್ಷ ಹಿಂಗಿದ್ರೇ ಅದು ಅವಳ ಆಗೋದು, ಅಥವಾ ಇಷ್ಟು ವರ್ಷ ಹಿಂಗಿದ್ರೇ ವಜ್ರ ಆಗೋದು.
ಸತ್ಯ.
ಸೊ ಪ್ರಕೃತಿ ಕೊಟ್ಟಿರ್ತಕ್ಕಂಥ ಒಂದು ಬ್ಯೂಟಿಫುಲ್ ಗಿಫ್ಟ್.
ಓಕೆ.
ಅದನ್ನು ನಾವು ಯಾವಾಗ ಹಾಕೊಳ್ತೀವಿ, so we are trying to enhance that part of an energy.
ಹಾಂ. ಹ್ಞೂ ಹ್ಞೂ
ನಾವು ಮಾಡಿರೋದೇನಿಂದ, what are we? Carbon, hydrogen, nitrogen, phosphorus. ನಮ್ಮ ದೇಹದ ಒಳಗಡೆ ಇರೋದು DNA level ತಗೊಂಡ್ರೆ, ಹೊರಗಡೆ ಪ್ರಕೃತಿಯಲ್ಲಿರೋದೇನು?
ಹೌದು.
ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್, ನೈಟ್ರೋಜನ್ ಇವೆ.
ಸೊ ನಾವು ಬೇರೆ ರೂಪ, ಇದು ಒನ್ ಆಫ್ the primitive ರೂಪ ಅಥವಾ ಅಡ್ವಾನ್ಸ್ಡ್ ರೂಪ ಅಂತ ತಗೋಬೋದು. ಸೊ ಅದ್ರದ್ದು ಎನರ್ಜಿ ನಮಗೆ ಬೇಕು, ಅದಕ್ಕೆ ಹಾಕೋತಿದ್ದೀವಿ. ಸೊ ಇದರಿಂದ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ನಿಮಗೆ ಅಲ್ಲಿ ವಿತಂಡವಾದ ಮಾಡೋರು ಸಿಗ್ತಾರೆ.
ಹ್ಞೂ
ನಾನು ಇದು ಹಾಕೊಂಡ್ಮೇಲೆ ನನಗೆ ಇದು ಬಂತು, ನಾನು ಇದು ಹಾಕೊಂಡ್ಮೇಲೆ ಇದು ಆಗೋದೋಯ್ತು, ಅದು ನಿಮ್ಮ ಕಮೆಂಟ್ ಸೆಕ್ಷನಲ್ಲೇ ಸಿಗುತ್ತೆ ಈಗ ಡೌನ್ಲೋಡ್ ಮಾಡಿದರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಅಂತ ಸ್ಪೆಸಿಫಿಕ್ ಜನರಿದ್ದಾರೆ, ಸಿದ್ಧಿ ಪಡ್ಕೊಂಡು ಓದಿ ಕಲಿತು ಆ ಎನರ್ಜಿನ ಕೊಡ್ತಕ್ಕಂತಹ ಜನರು ಇದ್ದಾರೆ.
ಹ್ಞೂ ಓಕೆ.
ಸೊ ಅವ್ರ ಹತ್ರ ಕೇಳಿ ಹಾಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ.
ಹ್ಞೂ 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 ಅಂದರೆ ಯಾವ ಯಾವ ಬೆರಳುಗಳಿಗೆ ಯಾವ ಹರಳು ಅಂತ ಇದೆಯಾ?
ಯಾವ ರಾಶಿಗಳು ಇದೆ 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 ಸ್ಪೆಸಿಫಿಕ್ ಇದೆ.
ಓಕೆ ಓಕೆ.
ಸೊ ನಮಗೆ ಯಾವ ಯಾವ ಬೆರಳಿಗೆ ಯಾವ ಯಾವ ರಾಶಿ ಬೇಕು ಅನ್ನೋ ಒಂದು ಚಿಕ್ಕ ಚಾರ್ಟ್ ಇದೆ. ಸೊ ನಿಮಗೆ ಮಧ್ಯದ ಬೆರಳಿಗೆ ಕ್ಯಾಟ್ಸೈ ಅಂತ ಕರಿತೀವಿ, ಮತ್ತು ಬ್ಲೂ ಸಫೈರ್, ಮತ್ತು ಹೆಸನೈಟ್.
ಹ್ಞೂ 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 ಹ್ಞೂ
ಉಂಗುರದ ಬೆರಳಿಗೆ ಕೋರಲ್ ಹಾಕ್ಬೋದು, ರೂಬಿ ಹಾಕ್ಬೋದು, ಡೈಮಂಡ್ ಹಾಕ್ಬೋದು.
ಡೈಮಂಡು.
ಅದು ನೀವು ಎಮರಲ್ಡು ಅಥವಾ ಮುತ್ತು ಪರ್ಲ್ ಹಾಕಬೇಕು ಅಂತಂದರೆ ಅದು ನೀವು ಚಿಕ್ಕ ಬೆರಳಿಗೆನೇ ಹಾಕ್ಬೇಕು.
ಹ್ಞೂ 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 ಈಗ ಇನ್ನೊಂದು ಪ್ರಶ್ನೆ, ಈ ಡೈಮಂಡ್ ಅಂತ ಹೇಳಿದಾಗ ನನಗೆ ನೆನಪಾಯ್ತು, ಕೆಲವೊಬ್ಬರಿಗೆ ಡೈಮಂಡ್ ಹಾಕಿದ್ರೆ ಆಗಲ್ಲ, ಕೆಲವೊಬ್ರು ಹಾಕ್ಬೋದು, ಕೆಲವೊಬ್ರು ಡೈಮಂಡ್ ಹಾಕಿದ್ರೆ ತುಂಬಾ ವೇರಿಯೇಷನ್ ಆಗ್ಬಿಡುತ್ತೆ ಅಂತೆಲ್ಲ ನಾನು ಕೇಳಿದೆ, ಅದು ನಿಜಾನಾ?
ಹಾಂ, ಹೌದು. ಸೊ ಹೌದು ಹೌದು ಹೌದು, ಅದು ಎನರ್ಜಿ ಹೌದಲ್ವ ಸರ್?
ಹಾಂ ಹಾಂ ಹಾಂ
ಸಿ, ಎನರ್ಜಿಯಲ್ಲಿ ಬಿಲೀವ್ ಮಾಡೋರಿಗೆ ಅದು ಹೌದು, ಎನರ್ಜಿಯಲ್ಲಿ ಬಿಲೀವ್ ಮಾಡಲ್ಲ ಅಂದರೆ ಇಲ್ಲ ಅಷ್ಟೇ.
ಓಕೆ. ಇಲ್ಲ. ಹ್ಞೂ ಹ್ಞೂ ಹ್ಞೂ
So diamond is having its own energy. ಅದು ವರ್ಷಾನ್ಗಟ್ಲೆ ಭೂಗರ್ಭದಲ್ಲಿ ಅಡಗಿ ಕೂತಿರುತ್ತೆ, ಅದಕ್ಕೊಂದು ತಾಕತ್ತಿರುತ್ತೆ, ಒಂದು ಕೆಪಾಸಿಟಿ ಇರುತ್ತೆ.
ಹ್ಞೂ ಹ್ಞೂ
ಅದನ್ನು ನೀವು ತಗೊಂಡು ಬಂದು ಬಿಸಿಲಿಗೆ ಸಬ್ಜೆಕ್ಟ್ ಮಾಡಿದ ತಕ್ಷಣ ಅದ್ರ ಮೇಲೆ ಬೆಳಕು ಬಿದ್ದ ತಕ್ಷಣ ಹೊಳೆಯುತ್ತೆ.
ಓಕೆ.
ಡೈಮಂಡ್ದು ಒಂದು ತುದಿ ಒಳಗಡೆ ನೀವು ಒಂಚೂರು ಬೆಳಕು ಬಿದ್ದ ತಕ್ಷಣ ಅದು ಎಷ್ಟು ಚೇಂಜಸ್ ಬರುತ್ತೆ.
ಹೌದು.
ಇನ್ಫ್ಯಾಕ್ಟ್ ಎನರ್ಜೀಸ್ನ ಸ್ಟಡಿ ಮಾಡೋಕ್ಕೂ ನಿಮಗೆ ಕ್ರಿಸ್ಟಲ್ಸ್ ಬೇಕು. ಕ್ವಾಡ್ಸ್ ಏನಿದೆ ನಿಮಗೆ ರೇನ್ಬೋ ಕಲರ್ಸ್ ಬಂದಿರೋದು ಅದೆಲ್ಲ ನಿಮಗೆ ಓದಕ್ಕೆ ಬಂದಿದ್ದೇನೆ ಕ್ವಾಡ್ಸಿಂದ.
ಓಕೆ.
ಅಂದರೆ ವಿಪರ್ಯಾಸ ನೋಡಿ ಅಥವಾ ವಿಸ್ಮಯ ನೋಡಿ, ಭೂಗರ್ಭದಲ್ಲಿ ಇರ್ತಕ್ಕಂಥ ಯಾವುದೋ ಒಂದು ಕ್ರಿಸ್ಟಲ್ಲು ಸೂರ್ಯನಲ್ಲಿ ಇರ್ತಕ್ಕಂಥ ಕಲರ್ಗಳನ್ನ ಓದೋಕ್ಕೆ ಬಳಕೆ ಆಯಿತು. ನಾವು ಓದಿದೆಲ್ಲ ಸ್ಪೆಕ್ಟ್ರಮ್ ಹೆಂಗ್ ಬಂತು ಅಂದರೆ ಕ್ವಾಡ್ಸ್ ಅಟ್ಟ ಇಟ್ರು, ಕ್ವಾಡ್ಸಲ್ಲಿ ಲೈಟ್ ಪಾಸ್ ಮಾಡಿದಾಗ ನಿಮಗೆ ಸ್ಪೆಕ್ಟ್ರಮ್ ಆಫ್ ಕಲರ್ಸ್ ಬಂತು ಅಂತ.
ಕರೆಕ್ಟ್. ಎಸ್ ಎಸ್ ಎಸ್, ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಹೆಂಗ್ ಬಂತು? That is its capacity.
Okay.
So ಉದಾಹರಣೆಗೆ ತುಲಾರಾಶಿ ಅವ್ರಿಗೆ ವಜ್ರ ಆಗಿ ಬರುತ್ತೆ ಅಂತ ಆದ್ರೆ ತುಲಾರಾಶಿಯವ್ರು ವಜ್ರ ಹಾಕೊಳ್ಳೋದ್ರಲ್ಲಿ ಪ್ರಾಬ್ಲಮ್ ಇಲ್ಲ.
ಹಾಂ,
ಬಟ್ ಕೇಳ್ಸ್ ಹಾಕೊಳ್ಳಿ, ಕೆಲವ್ರಿಗೆ ತುಂಬಾ ರೋಬಸ್ಟ್ ಎನರ್ಜಿ ಕೊಟ್ಬಿಡುತ್ತೆ, ಅವ್ರು ಇರೋ ಮನೆ ಮಠ ಎಲ್ಲ ಮಾರ್ಕಂಡ್ ರಾಜಸ್ ಥರ ಇರ್ತಾರೆ.
Correct correct ಕರೆಕ್ಟ್.
ಇನ್ ಕೆಲವರು ತುಂಬಾ ರಿಚ್, ತುಂಬಾ ರಗ್ಡ್ ಆಗಿಬಿಡ್ತಾರೆ. ಸೊ ಆ ಥರ ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡೋಕ್ಕೆ ನಿಮಗೆ ಸ್ಪಿರಿಚುವಲ್ ಎನರ್ಜಿಯಲ್ಲಿ ನಂಬಿಕೆ ಇದೆ, ನ್ಯಾಚುರಲ್ ಎನರ್ಜಿಯಲ್ಲಿ ನಂಬಿಕೆ ಇದೆ ಅಂತಂದರೆ ಒಂದ್ಸರಿ ಕೇಳಿಸಿ ಮಾಡಿಸಿ ಹಾಕೊಳ್ಳೋದು ಬೆಸ್ಟ್ ಅಂತ.
ಹ್ಞೂ ಹ್ಞೂ ಬೆಸ್ಟ್. ಓಕೆ. ಸೂಪರ್.
ಯಾವ ಯಾವ ಬೆರಳಲ್ಲಿ ಯಾವ ಯಾವ ಮೆರಿಡಿಯನ್ಸ್ಗಳಿರುತ್ತೆ ಅಂತ.
ಹಾಂ ಹಾಂ.
ಸೊ ನಮಗೆ ಹಾರ್ಟ್ ಮೆರಿಡಿಯನ್ ಇದೆ, ಲಂಗ್ ಮೆರಿಡಿಯನ್ ಇದೆ, ಸಂಜಾವು ಸ್ಪೈನಲ್ ಮೆರಿಡಿಯನ್ ಇದೆ.
ಹ್ಞೂ ಕರೆಕ್ಟು.
ನೀವು ಯಾವುದಾದ್ರೂ ಮೆರಿಡಿಯನ್ಗೆ ಯಾವ ಎನರ್ಜಿ ತುಂಬಬೇಕೋ ಅದು ಮ್ಯಾಟ್ರ್ ಆಗುತ್ತೆ.
ಹ್ಞೂ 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 ಹ್ಞೂ
ನೀವು ಯಾವುದೋ ರಾಂಗ್ ಎನರ್ಜಿ ಕೊಟ್ರಿ ಅಂತಂತಂದರೆ ಅದು ಪ್ರಾಬ್ಲಮ್ ಕಾಸ್ ಮಾಡೇ ಮಾಡುತ್ತಲ್ಲ.
ಹ್ಞೂ ಹೌದು ಹೌದು, ಅದು ಕೂಡ ಇರ್ಬೋದು.
ಹಾಂ, ಸೊ ಅದಕ್ಕೆ ಹೇಳ್ತಿರ್ಬೋದು ಅವ್ರು ಹಾಕೊಳ್ಳೋದು ಬೇಡ, ಈ ರಾಶಿಯವ್ರು ಇದು ಹಾಕ್ಬೇಡಿ, because already ನಿಮ್ಗೆ ಇದು ವೀಕ್ ಇರುತ್ತೆ, ಈ ಎನರ್ಜಿ ವೀಕ್ ಇರುತ್ತೆ ಅಂತ.
ಹ್ಞೂ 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 ಹ್ಞೂ
ಸೊ ಉದಾಹರಣೆಗೆ ನಿಮಗೆ ಲಂಗ್ ಎನರ್ಜಿ ಕೈ ಹೆಬ್ಬೆರಳಲ್ಲಿರುತ್ತೆ, ಹೆಬ್ಬೆರಳಿಗೆ ಯಾವುದೋ ಉಂಗುರ ಕೊಟ್ಟಿಲ್ಲ.
ಹಾಂ,
ಬಟ್ ಈಗಿಂದೆಲ್ಲ ಮಾಡ್ರನ್ ಜನ ಈ ಪ್ಲಾಸ್ಟಿಕ್ದಂತೆ ಗಾಜಿಂದಂತೆ ಎಂತೆಂಥದೋ ಹಾಕೋತಾ ಇದ್ದಾರೆ.
ಹೌದು ಹೌದು.
ಹೆಬ್ಬೆರಳು ಲಂಗ್ ಎನರ್ಜಿ ಬ್ಲಾಕ್ ಮಾಡಬಾರ್ದು.
ಹ್ಞೂ
because ನೀವು ಉಸಿರಾಡ್ಬೇಕಂದ್ರೆ, ನೀವು ಬದುಕಿರ್ಬೇಕಂದ್ರೆ ಉಸಿರಾಡಬೇಕು. ನೀವು ಉಸಿರಾಡ್ ನೀವೆಲ್ಲ ಬ್ಲಾಕ್ ಮಾಡ್ತಿದ್ದೀರಿ ಅಂತಂದ್ರೆ ನಿಮ್ಮ ಲಂಗ್ ಎನರ್ಜಿ ಎಫೆಕ್ಟ್ ಆಗ್ಬೋದು.
ಹೌದು.
Heart meridian, small intestine meridian, ಅವೆಲ್ಲ ಟೋನಿಫೈಯಿಂಗ್ ಮೆರಿಡಿಯನ್ಸು.
ಹ್ಞೂ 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 ಕರೆಕ್ಟ್.
ಸೊ ನಿಮಗೆ ಸ್ಮಾಲ್ ಇಂಟೆಸ್ಟೈನ್ಗೆ ಕೊಟ್ಟಿದ್ದಾರೆ. ಇಲ್ಲಿ ಕಿರು ಬೆರಳು ಅಂದರೆ ಯಾವುದು, ಕೊನೆ ಬೆರಳು ಯಾವ್ದು ಕೊಟ್ಟಿದ್ದಾರೆ?
ಕೊನೆಯ ಬೆರಳು. ಹಾಂ,
ಪರ್ಲ್ ಮತ್ತು ಎಮರಲ್ಡ್ ಕೊಟ್ಟಿದ್ದಾರೆ. ಅಲ್ಲಿ ಬೇರೆ ಯಾಕೆ ರೆಡ್ ಕಲರ್ ಯಾಕೆ ಕೊಟ್ಟಿಲ್ಲ?
ಹೌದು ಹೌದು.
ಸೊ ನಿಮ್ಮದು ಜಠರಾಗ್ನಿನ ಸುಮ್ಮ ಸುಮ್ಮನೆ ಜಾಸ್ತಿ ಮಾಡಿ, ಸುಮ್ಮ ಸುಮ್ಮನೆ ಜಾಸ್ತಿ ತಿನ್ನಂಗೆ ಮಾಡಿ ಜಲ್ದಿ ಸಾಯಿಲಿ ಅಂತಾನ
<laughs> ನೋಡಿ, ಅಲ್ಲೂ ಇರ್ಬೋದು.
ಅಲ್ಲೂ ಇರ್ಬೋದು. They might have thought.
ಹ್ಞೂ ಹ್ಞೂ
ನಾವು ಸರ್ ತುಂಬ ಪ್ರಿಮಿಟಿವ್, ನಮ್ಮ ಕಣ್ಣಿಗೆ ಕಾಣಿಸೋದ್ರ ಬಗ್ಗೆ ಮಾತ್ರ ನಾವು ಯೋಚನೆ ಮಾಡ್ತೀವಿ.
ಹೌದು,
ಆಗಿನ ಕಾಲದವರು ಅಗಾಧವಾದ ನಾಲೆಡ್ಜ್ ಇತ್ತು ಅವ್ರಿಗೆ. ತುಂಬ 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 ಯೋಚನೆ ಮಾಡಿ scientifically, strategically they have planned it.
Correct. ನೋಡಿ, ಬೆರಳುಗಳು ಮತ್ತೆ ಅದಕ್ಕೆ ಹಾಕುವಂಥ ಉಂಗುರಗಳು, ಇದ್ರ ಬಗ್ಗೆ ಒಂದು ಮಾಹಿತಿ ಡಾಕ್ಟ್ರಿಂದ ನಿಮಗೆ ತುಂಬ ಚೆನ್ನಾಗಿ ಸಿಕ್ತು ಅಂತ ನಾನು ಅಂದ್ಕೊತೀನಿ. ಸೊ ನಿಮಗೂ ಏನಾದರೂ ಡೌಟ್ಸ್ಗಳಿದ್ರೆ, ಕ್ವಶನ್ಸ್ಗಳಿದ್ರೆ ಕಮೆಂಟ್ ಬಾಕ್ಸಲ್ಲಿ ಬರೆದು ನಮ್ಗೆ ತಿಳಿಸಿ. ಸೊ ನಿಮ್ಗೆ ಏನು ಅನ್ನಿಸ್ತು ನಮ್ಮ ಕಾರ್ಯಕ್ರಮದ ಬಗ್ಗೆ ಅನ್ನೋದ್ರ ಬಗ್ಗೆನೂ ನೀವು ಬರೀರಿ ಅಂತ ಹೇಳ್ತಾ, ಸೊ ಇದ್ರ ಬಗ್ಗೆ ಆಲ್ಮೋಸ್ಟ್ ನಾವು ಅಂದರೆ ಕೈ ಬಗ್ಗೆ ಇರ್ಬೋದು ಅಥವಾ ಈ ಬೆರಳುಗಳ ಬಗ್ಗೆ ಎಲ್ಲವನ್ನ ಕವರ್ ಮಾಡಿದ್ದೀವಿ ಅಂತ ಅಂದ್ಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tuned Heggadde studio.